ಏನ ಗಿಚ್ಚ ಕುಣಿತಾನ ಯಪ್ಪ ತಂಗ ಕೈ ಹುಡುಗಿ ಎಂದ ಬರ್ತಾನ ಮೈ ಮೈ ಮೈ. ಕೈ ರೈ ರೈ ಸೈ ಸೈ ಹೊಟ್ಟಂಗ ಮೈ ಮೈ ಸೈ ಸೈ ಹೊಟ್ಟಂಗ ಮೈ ಮೈ. ಏನ ಗಿಚ್ಚ ಕುಣಿತಾನ ಯಪ್ಪ ತಂಗ ಕೈ ಎಂದ ಬರ್ತಾನ ಮೈ ಮೈ ಮೈ. ಕೈ ಕೈಲರಿ ಗಾಳಿ ಬಂದಂಗ ರೈ ರೈ ಸೈ ಸೈ ಹೊಟ್ಟಂಗ ಮೈ ಮೈ ಸೈ ಸೈ ಹೊಟ್ಟಂಗ ಮೈ ಮೈ. ಓಯ್
ಏನ ಚಂದ ಕಾಣತಿಯೇ ಪೋರಿ ನೀ ನಾಜೂಕನಾರಿ, ಎಷ್ಟ ಚಂದ ಕಾಣತಿಯೇ ಪೋರಿ ನೀ ನಾಜೂಕನಾರಿ.
ಹೌದಾ? ಹೌದು.
ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಹಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಹಣ್ಣ. ಶಿರೋಳ ಲಕ್ಷ್ಮಿ ಅದಿಯ ನೀನ, ಶಿರೋಳ ಲಕ್ಷ್ಮಿ ಅದಿಯ ನೀನ, ದೂರು ಕಳೆದಾರ ಚೊನ್ನ. ಏನ ಹೊಲಸ ನಾರತಿಯೇ ಹುಡುಗಿ ನಿಂದ ದೊಡ್ಡ ಹವ ಐತಿ. ಏನ ಹೊಲಸ ನಾರತಿಯೇ ಹುಡುಗಿ ನಿಂದ ಬಾರಿ ಹವ ಐತಿ.
ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದರ ಎನ ಚಂದ ಕಾಣ್ತಾವ ಕೂದಲ. ನಾ ಬರತೇನಂದರ ತಗದಿಟ್ಟಾಗ ಅವನ ಮನೆಯ ಬಾಗಿಲ. ಚಂದ ನನ್ನ ಹುಡುಗ ನೆಂಪಿಗೆ ಬರವ, ಗುಂಪದಲ್ಲಿ ಇಬ್ಬರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದ ಕೂದಲ. ನಾ ಬರತೇನಂದರ ತಗದಿಟ್ಟಾಗ ಅವನ ಮನೆಯ ಬಾಗಿಲ.
ನೀ ಬಾಗಲ ತೆಗೆದಿಡ, ನಾ ಬುಲೆಟ್ ಗಾಡಿ ತೊಂದ ಬಂದ್ರ ಮಾಮನ ಬುಲೆಟ್ ಗಾಡಿ.
ಬಾ ಹೌದಾ?
ಎಡ್ಗೆ ಕೇಳ ಪಟ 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 ಕೇಳ ಪಟ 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 ಪಟ. ಏ ನಾಟಕ ಹುಡುಗಿಯರ ಮನದಾಗ ಕೈ ಮನದಾಗ ಕೈತಿ ದಡ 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 ಮನದಾಗ ಕೈತಿ ದಡ. ಏ ಹುಡುಗಿ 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 ನಾಟಕ ಹುಡುಗಿ,
ಹೌದು.
ಏ ಹುಡುಗಿ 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 ಸೀರೋಳ ಹುಡುಗಿ.
ಡೊಳಸುರ ಊರಾಗ ನಿನ್ನ ನೆನಪ ಬರತೈತಿ, ಡೊಳಸುರ ಜಾತ್ರ್ಯಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಡೊಳಸುರ ಊರಾಗ ನೆನಪ ಬರತೈತಿ, ಡೊಳಸುರ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ.
ನೆನಪು ಅಂದ್ರ ಮತ್ತ್ಯಾಕ್ ತಡ, ಕರಿ ಕಂಬಳಿ ಬುಡುಕನಿ ಹಾಸ ಮಾಡೋನು ಟೈಮ ಪಾಸ. ಸೀರೋಳ ಲಕ್ಷ್ಮಿ ಬಲು ಬಿರುಸ ಸಂಜೀಕ ಮಾಡೋನು ಕರೆಂಟ್ ಪಾಸ. ಕರಿ ಕಂಬಳಿ ಬುಡುಕನಿ ಹಾಸ ಮಾಡೋನು ಕರೆಂಟ್ ಪಾಸ.
ಬರೀ ಎಲ್ಲೇ ಚೀಲ ನಿಂದು?
ಏನ
ಎಲ್ಲೈತಿ ನಿನ್ ಚೀಲ?
ನನ್ ಚೀಲ? ಈಗೊಂದು ಹುಡುಗಿ ಬಂದ ನನ್ನ ಚೀಲ ಎಲ್ಲ ಮಾರಿಸಿ ಹೋಗ್ಯಾಳ. ಇನ್ನು ನೀವೋ ಬಾಕಿ ಬಂದ್ರ ಏಯ್ ಪಂಪ ಮಂಜು ಅಕ್ಕೇನೋ ಒಂದು ತಂಪ
ಏನ ಏ
ತಿರುಗಿಸಿ ಹೊಟ್ಟೆ ನಿನ್ನ ನಡ. ಬೇಡ. ಹಾ ಅಲ್ಲ ಹುಡುಗಿ, ನೀ ನನ್ನ ಪ್ರೀತಿ ಮಾಡ್ತೀಯ ನಿಲ್ಲು
ಅವನು ಕೇಳ, ಪ್ರೀತಿ ಮಾಡ್ಲ್ಯಾ? ಏನಿಲ್ಲ, ಮದುವೆನ ಹಾಕಿನ ಅವನ.
ಮಂಜು? ಆ ಸಪ್ಪೆ
ಯಾಕಟ್ಟು
ಅಲ್ಲ ಹುಡುಗಿ, ಇನ್ನೊಂದ್ ಸ್ವಲ್ಪ ತಡ ಮಾಡಿದ್ರ ಅವ ಹತ್ತಿ ಬರ್ತಾನೇನ, ಹೊಡಿತಾನ ಒಂದು ಪಂಪ.
ಪ್ರೀತಿ ಪ್ರೀತಿ ಅಂತೇಳಿ.
ಹೊಡಿತೀನಿ ತಡಿ ಬೋರ ಹುಡುಗಿ ನಿನ್ನ ಕೊಡ ತುಂಬಕೋರ.
ಹೌದು.
ಹೊಡಿತೀನಿ ತಡಿ ಬೋರ ಹುಡುಗಿ ನಿನ್ನ ಕೊಡ ತುಂಬಕೋರ. ಹೊಡಿತೀನಿ ತಡಿ ಬೋರ ಹುಡುಗಿ ನಿನ್ನ ಕೊಡ ತುಂಬಕೋರ. ಅಲ್ಲ ಹುಡುಗಿ, ನನ್ನ ಪ್ರೀತಿ ಮಾಡ್ತೀಯೇನಿಲ್ಲೋ?
ಏನು ಅಲ್ಲ, ನಿನ್ನ ಬಿಟ್ಟು ಯಾರು
ಕರಾರ್ ಕಂಡೀಷನ್ ಒಟ್ಟು ಒಡೆದು ಹೇಳ್ಬಿಡ.
ನಿನ್ನ ಪ್ರೀತಿ ಮಾಡ್ಲ ಮತ್ತಾರನ್ನಾಗ್ಲು ಮರೆಯ ಅಂತೀನಿ. ನಿನ್ನ ಬಿಟ್ಟು ಯಾರನ್ನಾರ ಕಣ್ಣೀರ್ ಸಹಿತ ನೋಡಿಲ್ಲ ನಾನು.
ಅದೆಲ್ಲ
ನೀನೇ ನನ್ನ ಜೀವ ಅನ್ಕೊಂಡಿನು ನನ್ನ ಬಂಗಾರ.
ಅದೆಲ್ಲ ಥಂಡಿಯಾಗಟ್ ಕೆಲಸ ಆಗಂಗೆ ಕಾಣ್ತೈತಿ. ಅಂದ ಮ್ಯಾಲ ನಿನ್ನ ಎರಡು ಕ್ವಶನ್ ಕೇಳ್ಬೇಕಂತ ಮಾಡೀನಿ, ಹೆಂಗ ಮಾಡಲಿ?
ನೀ ಕೋಶನ್ ಯಾಕೋ ಮೊದಲು ನೀ ಗಟ್ಟಿ ಮನಸ್ಸು ಮಾಡ, ಬೆಣ್ಣ ಹತ್ತಿ ನಾನಾ ಬರ್ತೀನಿ.
ಅಲ್ಲ ಹುಡುಗಿ, ನಿನ್ನಂತವ್ರು ಬರ್ತಾರತ್ತೇಳಿ ಎಚ್ ಎಮ್ ಟಿ ಗಾಡಿ ಟ್ರ್ಯಾಕ್ಟರ್ ಮಾಡೀನಿ. ನೀ ಬರ್ತಾನ ಅಂತ ಹೇಳಿದ್ರೆ ಇನ್ನೊಂದು ಕೋತ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿ ಪೆಂಡಿ ಕಟ್ಟಾಕ್ ಹೋಯ್ಬೇಕಂತ ಮಾಡೀನಿ.
ಆ
ನನ್ನ ರಾಣಿ ಪೆಂಡಿ ಕಟ್ಟಾಕ್ ಹೋಯ್ಬೇಕಂತ ಮಾಡೀನಿ. ಅದಾದ ಮ್ಯಾಲೆ ಬಳಿತಿ ಸೈಡ್ ಉಳ್ಳಾಗಡ್ಡಿ ಹಚ್ಚಾಕ್ ಹೋಗಾಕತ್ತ ಲಕ್ಷ್ಮಿ. ಹಾ ಲಕ್ಷ್ಮಿ,
ಯಾಕೋ ಅರ್ನೆ ನಿನ್ನ ನೋಡಲಿ.
ಅಲ್ಲ ಹುಡುಗಿ ಅಂದಂಗ ಒಂದ್ ಹಿಡಿದ್ರ ಎರಡು ಜೊತೆ ಆಡ್ತಾವ ಅವು ಏನತ್ ಹೇಳು.
ನೀ ಹೂ ಅನ್ನ, ನೀವು
ಅಂದಂಗ ನಾನು ನಿನ್ನ ಪ್ರೀತಿ ಮಾಡ್ತೇನೆ.
ಎದರ್ಲೆ ಬಡದ್ರ ಸಾಯ್ತೀನಿ.
ನಾನ ನೀ ಎದರ್ಲೆ ಬಡಿಬೇಕಂತೇಳಿ ಅದನ್ನ ಮಾಡ.
ನಿನ್ನ ಮಗನ ಉಪ್ಪಿಟ್ಟು ದಿನಸ ಬಡಿತೀನಿ ನೀನು.
ಯಾ ಎದರ್ಲೆ
ಯಾ ಏನು ಜೋತಾಡ್ದು ಏನು ಹಿಡ್ಕೊಳ್ದ ಏನವು
ನೀ ಇದ್ರ ಮೇಲೆ ಗೊತ್ತಾಕತ್ ನಾನು ಪ್ರೀತಿ ಎಷ್ಟು ಮಾಡ್ತಿ ಎಷ್ಟು ಬಿಡ್ತಿ ಅನ್ನೋದ. ಒಂದ್ ಹಿಡಿದ್ರ ಎರಡು ಜೊತೆ ಆಡ್ತಾವ ಏನಂತ ಹೇಳ.
ತಕ್ಕಡಿ.
ಅದೆಲ್ಲ ಹುಡುಗಿ ಒಂದಿಟ್ಟು ಲೆಕ್ಕದಾಗ ಐತಿ. ಅಲ್ಲ ಹುಡುಗಿ, ಮಾಡು ಮುಂದ್ ಮಾಡಬೇಕು ಮಾಡಬೇಕು ಅನಸ್ತತ, ಮಾಡಿದ ಮೇಲೆ ಯಾಕರ ಮಾಡಿ ಅನಸ್ತತ.
ಏನು ಹುಡುಗ? ಹಾ,
ಅದು ಏನು ಹೇಳ ಹುಡುಗಿ?
ಹಂಗ್ಯಾಕ್ ಮಾಡ್ತಿ? ಗಟ್ಟಿಯಾಗಿಲ್ಲ ನೀ ಮಾಡಕ.
ಅಲ್ಲ ಹುಡುಗಿ, ಗಟ್ಟಿ ನೀ ಆಗ್ಬೇಕ, ಮಾಡಾಕ ಯಾವತ್ತು ರೆಡಿನ ಅದನಿ. ಅದ ಏನು ಹೇಳ ಹುಡುಗಿ?
ಹೇಳ.
ಹಾ,
ಸಾಲ.
ಅಂತೂ ಇಂತೂ ಈ ಹುಡುಗಿ ನಾನು ಮದ್ವೆ ಆಗಾಕ ಒಪ್ಕೊಂಡ್ ಬಂದಾಳ ಅಂದಂಗತ್ತ. ಅಂದಂಗ ಮತ್ತ ಆ ಮಲ್ಯಾಣ ಬೆನ್ ಹತ್ತಿದ್ಲೆ ಮತ್ತ ಅವಂದೇನಾತ?
ಯಾರು? ನಾನಾ?
ಹಾ,
ನಾ ಇಲ್ಪ. ಅಲ್ಲ, ನಾ ಯಾವಾಗ ಬೆನ್ನತ್ತಿದ್ ನೀ ಯಾವಾಗ ನೋಡಿ? ಅವ್ ಸುಮ್ ಸುಮ್ಮ ಮಾಡ್ ಮಾಡಂತಾನ, ನಾ ಒಳ್ಳೆ ಒಳ್ಳೆ ನಾಕತ್ತೀನಿ. ನೀನು ಬಿಟ್ಟು ನಾನು ಯಾರನ್ನಾರ ಮಾಡಕ್ ಬರ್ತೈತೆ?
ಅಂದಂಗ ಮತ್ತ ಇದಕ್ಕೆ ನಿಮ್ಮ ಅಪ್ಪನ ಒಪ್ಪಿಗೆ ಐತಿ ಏನಿಲ್ಲ ಮತ್ತ?
ನೀವು ಅನ್ನ ನೀ ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ.
ಬಂದ ಬಿಡ.
ನೀ ಗಟ್ಟಿ ಮನಸ್ಸು ಮಾಡ, ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸು ಮಾಡ, ಬರತೀನ ನಿನ್ನ ಜೋಡ. ನನ್ನ ಕೈ ಬಿಡಬ್ಯಾಡ, ಕಟಕ ನೀನು ಕೊಡಬ್ಯಾಡ. ಜಗತ್ತೇನೋ ಬಾವಿ ತೆಗಿತೇನೋ, ಕೊಡ್ತಾರೋ ಅವಂಗ ಕೊಡತಾರೋ.
ತಾಳಿ ಕಟ್ಟಂತಿ ಕೊರಳಾಗ ತಿನ್ನಕ ಕೂಳಗತಿ ಇಲ್ಲ ನನಗ, ಓಣ್ಯಾಗ ಹೆಂಗರ ಮೆಚ್ಚಿದಿ ನಿನಗ, ಪ್ರೀತಿಯ ಕಬರ ಇಲ್ಲೇನ ನಿನಗ, ಗೊತ್ತಾದಾರ ನಮ್ಮ ಮನೆಯಾಗ ಕಡದ ಹಾಕತಾರ ಗೆಳತಿ ಸಣ್ಣಂಗ, ಗೊತ್ತಾದಾರ ನಮ್ಮ ಮನೆಯಾಗ ಕಡದ ಹಾಕತಾರ ಹುಡುಗಿ ಸಣ್ಣಂಗ. ಅಲ್ಲ ಹುಡುಗಿ, ಮತ್ತ್ಯಾಕ್ ತಡ, ಇದ ಹುರುಪ್ನ್ಯಾಗ ಹೋಗುನು.
ಜರ್ಸ.
ಹೊಡಿ ಚಾರ್ಜ.
ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗ ಕಾಣುವಾಕಿ.
ರಿಂಗ ರಿಂಗ ಕಿವಿಯಾಗ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯಾಗ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲೆಲ್ಲಿ ನಿನ್ನ ಅರಮನಿ, ಯಾವೂರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲೆಲ್ಲಿ ನಿನ್ನ ಅರಮನಿ, ಯಾವೂರ ರಾಜನ ಮಗಳ ನೀ. ಹುಡುಗಿ ಹೆಂಗರ ಗೆಳತಿಯನಿ, ಎಷ್ಟರ ಚಂದರಾದಿಯನಿ. ಹುಡುಗಿ ಹೆಂಗರ ಗೆಳತಿಯನಿ, ಎಷ್ಟರ ಚಂದರಾದಿಯನಿ. ರಿಂಗ ರಿಂಗ ಕಿವಿಯಾಗ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯಾಗ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ಜಾತ್ರೆಗ ತಿರುಗುಣ ಸಂಚಾನ, ಜೋಕಾಲಿ ಆಡುನು ಬೆಳತಾನ, ಹಿಡಿದ ನಾನು ಕೊಡಸತನ, ನಿನಗ ಜಾತ್ರೆ ಮಾಡಿಸತನ. ಜಾತ್ರೆಗ ತಿರುಗುಣ ಸಂಚಾನ, ಜೋಕಾಲಿ ಆಡುನು ಬೆಳತಾನ, ಹಿಡಿದ ನಾನು ಕೊಡಸತನ, ನಿನಗ ಜಾತ್ರೆ ಮಾಡಿಸತನ. ಕರೆ ಹೆಣ ಬರತಿ ಇಲ್ಲೋ ನೀ, ನನಗ ಸಿಗತಿ ಇಲ್ಲೋ ನೀ. ಕರೆ ಹೆಣ ಬರತಿ ಇಲ್ಲೋ ನೀ, ನನಗ ಸಿಗತಿ ಇಲ್ಲೋ ನೀ. ರಿಂಗ ರಿಂಗ ಕಿವಿಯಾಗ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ಲಾಲ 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 ಲಾಲ.
ಅಲ್ಲ ಹುಡುಗಿ,
ಏನಾಯ್ತು?
ಅಲ್ಲ ಈಗ ನೀ ಅಂತೂ ನಾನು ಮದುವೆ ಅಕ್ಕಿನಂದಿ ಅಂದಂಗ ಮತ್ತ ಅವಂಗ ಏನ್ ಹೇಳ್ತೆ?
ಹ್ಮ್ ಬರ್ರಿ ತಡಿ ನೋಡು, ನಾವ್ ಏನಂತ ನೋಡುನು.
ಆತ್ ನೋಡೇ ಬಿಡು ತಗೋ.
ಹಿರಿಯರ್ ಹೇಳಿದ ಎಂದೂ ತಪ್ಪಿಲ್ಲ. ಊರಾಗ ಲವ್ ಮಾಡಬಾರ್ದು, ಊರ್ ಹೊರಗೆ ಬಡ್ಡಿ ಹಂಗ ರೊಕ್ಕ ಕೊಡಬಾರ್ದು. ಲವ್ ಮಾಡಬಾರ್ದು ಊರಾನ ಹುಡುಗಿನ, ಹಾಳಾಗಿ ಹೋಗತೈತಿ ಜೀವನ. ಆಕಿ ಮ್ಯಾಲ ಇಟ್ಟಣ್ಣ ನನ್ನ ಪ್ರಾಣ, ದಾಟಿ ಹೋಗ್ಯಾಳ ಡೊಳಸುರ ಬೌಂಡ್ರಿನ.
ಹೌದಾ?
ಲವ್ ಮಾಡಬೇಕ ಹುಡುಗ ಜೀವನದಾಗ ಮ್ಯಾರ,
ಒಂದ್ಸರಿ ಯಾಕೆ ರಗಡ್ಸುತ್ತೆ ಮಾಡೋಣ ಬಾ.
ಲವ್ ಮಾಡಬೇಕ ಹುಡುಗ ಜೀವನದಾಗ ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಮ್ಯಾರ. ಅಪ್ಪಿ ತಿಪ್ಪಿ ಮುದ್ದಾದ ಆಸೆ ಮತ್ತೆ ಬಂದಿತಲ್ಲ, ಮತ್ತು ಮತ್ತು ಕಲಿಯುವ ಆಸೆ ಮತ್ತೆ ಮೀರಿತಲ್ಲ. ಜೀವನ್ ಮೇ ಜಾನೆ ಜಾನಾ ಇಸ್ ಪ್ಯಾರ್ ಹೋತಾ ಪ್ಯಾರ್, ಜೀವನ್ ಮೇ ಜಾನೆ ಜಾನಾ ಇಸ್ ಪ್ಯಾರ್ ಹೋತಾ ಪ್ಯಾರ್.
ಅರೆದ ಹುಡುಗಿ ಬಂದಾಳು ಅದಕ್ಕ ನಾ ನಿನ್ನ ಮಲಕ, ನಾಟಕ ಹುಡುಗಿ ಬಂದಾಳು ಅದಕ್ಕ ನಾ ನಿನ್ನ ಮಲಕ. ಸಾಲಿಗೆ ಹೋಗಾಗ ನೋಡಿ ನೋಡಿ ನಕ್ಕ, ಹುಚ್ಚ ಹಿಡಿ ಶಾಳ ನನಗ ಪಕ್ಕ. ಸಾಲಿಗೆ ಹೋಗಾಗ ನೋಡಿ ನೋಡಿ ನಕ್ಕ, ಹುಚ್ಚ ಹಿಡಿ ಶಾಳು ನನಗ ಪಕ್ಕ. ಬಿಡುದಿಲ್ಲ ಹುಡುಗಿ ನಿನ್ನ ಸಂಜೀಕ, ಸೆರಗ ಜಗ್ಗವನ ಸಂಜೀಕ. ಎತ್ತಿ ಎತ್ತಿ ತೋರಿಸಬೇಡ ಗಗರಿ, ನೀ ನಾಜೂಕ ನಾರಿ, ಏನ ಚಂದ ಕಾಣತಿ ಪೋರಿ, ನೀ ನಾಜೂಕ ನಾರಿ.
ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹಾಕ್ತಾರ ಬಸ, ಬಂಡ ಇಳಿಯತ್ತಿದ್ದಾವ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹಾಕ್ತಾರ ಬಸ.
ನಿನಗು ನೋಡಿ ಅತಿಯಾತ ತ್ರಾಸ ಮಾಡಿದರ ಆನೆ ಮಂದಹಾಸ. ಓ ಓ ಓ ಏನ ಚಂದ ಕಾಣ್ತಿದಿ ಯಾವ ಹೆಣ್ಣ, ಮಿಂಚತತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣ್ತಿದಿ ಯಾವ ಹೆಣ್ಣ, ಮಿಂಚತತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರಿಗೆ ನಾಚಿಸುವ ಗರಿಗೆ ನಿಂದಲಿ ಮರದಾನ ಶ್ರೀದೋರುಣ ಮೈಯ ಮಾಟಕ ಕಣ್ಣ ನೋಟಕ ಆಗಾರ ಹಾದಿಹಣ. ಓ ಓ ಲಾ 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 ಲಾ.
ಬರೇ ಇದನ್ನ ಉದ್ಯೋಗ ಮಾಡವ ನೀ ಕೂತಾನೆ.
ಹಜಾಮತಿ ಒಟ್ಟ ನಮ್ದು ಹಜಾಮತಿ ದಗದನ ಐತಿ ಯಾವಾಗ ನೋಡಿದ್ರು.
ಬೆಳ್ಳಿ ಚುಕ್ಕಿ ಡೊಳೆಸೂರ ಜಾತ್ರೆಗಿ ಬಾ, ಅಕ್ಕನ ಮಗಳ ನಿಂದ ಲಕ್ಕೈತಿ ಬಾ, ನಿನ್ನಷ್ಟು ನನಗೂನು ಸಕ್ಕೈತಿ ಬಾ.
ಹೌದಾ?
ಬೆಳ್ಳಿ ಚುಕ್ಕಿ ಡೊಳೆಸೂರ ಜಾತ್ರೆಗಿ ಬಾ, ಅಕ್ಕನ ಮಗಳ ನಿಂದ ಲಕ್ಕೈತಿ ಬಾ, ನಿನ್ನಷ್ಟ ನನಗೂನು ಸಕ್ಕೈತಿ ಬಾ, ಸೊಕ್ಕೈತಿ ಬಾ.
ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿಂದ ಸಣ್ಣ ಕೂಸ. ಮಾವ ನಿನ್ನ ಮಗಳೈತಿ
ಬಾರಿ ಪೀಸ ನೋಡಾಕ ಬಂದಾಗಿದ್ದ ಸಣ್ಣ ಕೂಸ, ಏನ ಗಳಿಸಿದಿ ಬರ್ತ ಮಸ್ತ ನೋಡಿ ಆದ ಸುಸ್ತ, ಬಾರಿ ಐತಿ ಪೀಸ. ಸೊಂಟ ಐತಿ ಫಾರ್ಟಿ ಸಿಕ್ಸ್, ಆಟ ಐತಿ ಫಾರ್ಟಿ ಸಿಕ್ಸ್, ತಾತ ಐತಿ ಫಾರ್ಟಿ ಸಿಕ್ಸ್. ಎಬಸಲಿನ ಬ್ಯಾಟ ಹೊಡಿಗೆಲಿನ ಸಿಕ್ಸ, ಲಾ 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 ಲಾ.
ನನ್ನ ಮಗಳು ಒಂದು ಎಲ್ಲಿ ಹೋಗೈತೋ ಏನೋ. ಒಂದು ಮುಂಜಾನೆ ಮನಿ ಬಿಟ್ಟು ಹೋದಾಕಿ ಇಡೀ ದ್ಯಾಮಮ್ಮ ಮನಿಗೆ ಬಂದು ಗುಡಿಯಾಗ ಕೂತ್ರು ನನ್ನ ಮಗಳು ಏನೋ ಬರವಲ್ಲ. ಕೈ ಬಿಡಿ ನಿಮ್ಮ. ಮಂದೆಲ್ಲ ಮನಿಗೆ ಬಂದು ಮನ್ಯಾಗ ಕೂತ್ರ ನನ್ನ ಮಗಳು ಏನು ಜಾತ್ರೆಯಾಗ ಹೋದ್ಲು ಏನು ಮಾಡಿದ್ಲು ನನಗೂ ಒಂದು ತಿಳಿರಂಗೈತೆ.
ಕಿನ್ನಾಲ್ ಬಾಟು ಹೊಲ ಪಂಪ್ ಹೊಡ್ಯಾಕತ್ತೈತೆ.
ಅಲ್ಲಿ ಸಂಧ್ಯಾಗ ಏನ್ರ ಕೂತಾಳೇನಪ್ಪ ನಮ್ಮ ಮಗಳು ಕಾಣವಳಗಲ ಕೂತ್ರ ಕಳಿಸ್ಕೊಡ್ರಿ, ಕರ್ಕೊಂಡ್ ಮನಿಗೆ ಹೋಕ್ಕೆವು.
ಅಲ್ರಿ ಈ ಮಾವಿ ಗಂಟು ಬಿದ್ದಾನ್ರಿ, ಇವ್ ನಾವು ನೀವು ಚೋದಿ ಮಗನ ಹೆಂಗ್ರ ಮಾಡಿ ಮೆಟ್ಟ ಬಿಡಿಸ್ಬೇಕ. ಅಂಡ ಬೀಗ್ರು ಗಂಟು ಬಿದ್ದಾರಿ, ಈ ಚೋದಿ ಮಗ ತೊಳೆದಾಗ ತೋಳ ಬಿಟ್ಟಾನ್ರಿ. ಅಂಡ ಮಾವ ಗಂಟು ಬಿದ್ದಾನ್ರಿ, ಈ ಚೋದಿ ಮಗ ಸೊಣದಾಗ ತೋಳ ಬಿಟ್ಟಾನ್ರಿ. ಸೊಣದಾಗ ತೋಳ ಬಿಟ್ಟನ ಮ್ಯಾಗ ಒಳ್ಳೆ ಸಾಪ ಹೇಳ್ದನ, ಸೊಣದಾಗ ತೋಳ ಬಿಟ್ಟನ ಮ್ಯಾಗ ಒಳ್ಳೆ ಸಾಪ ಹೇಳ್ ಜಗ್ ಮಾರಿ ಎಣ್ಣ ತಂದ ನನಗ ಗಂಟ ಅಂಡ ಮಾವ ಏ ಅಂಡ ಬೀಗ್ರು ಗಂಟು ಬಿದ್ದಾರಿ, ಈ ಚೋದಿ ಮಗ ಸೊಣದಾಗ ತೋಳ ಬಿಟ್ಟಾನ್ರಿ. ಏ ಅಂಡ ಬೀಗ್ರು ಗಂಟು ಬಿದ್ದಾರಿ, ಈ ಚೋದಿ ಮಕ್ಕಳು ಸೊಣದಾಗ ತೋಳ ಬಿಟ್ಟಾರಿ ಅಪ್ಪ.
ಸೊನ್ನ ಸಜ್ಜಿಲ್ಲ, ಸೊನ್ನದಾಗ ಯಾವ ಚೋಳ್ ಬಿಡ್ಲಿ. ಇದು ನೋಡಿ ಎಚ್ ಬಿ ಹಂಗ ಹೊಲ್ದಾನ ಬರ್ತಾ.
ಅಪ್ಪ
ಹ್ಮ್
ಮೊದಲ ಎಚ್ ಪ್ಯಾನ್ ಸೈಜ್ ನೋಡಿ ಹೊಳ್ದಿರ್ಬೇಕು. ಆ ಹೊಲದವಂಗೂ ಬರುದಿಲ್ಲ, ನೀವು ಹೊಲಸೊಂದವಂಗೂ ಬರುದಿಲ್ಲ.
ನಿಂದ
ಇದ್ರ ನಮ್ ಸಿದ್ಕೊಂಡು ಇರಾನಾಗ ಬರ್ತತ್ ನೋಡ್ ಮತ್ತ.
ಹಾ ಬಂದು ಬಸ್ತಾ ಐತ.
ಅಪ್ಪ ಇವ್ರಿಬ್ರು ಮಾಡ್ ಮಾಡನಾಕತ್ತಾರ.
ಏ ನೀನ್ ಅವನು ಏನ
ಏ ನಿನ್ನವನ ಬಾಚಲ್ ಕುಣ್ಯಾಗ ಹುಟ್ಟಿದ ಲವ್ ಮಾಡನಾಕತ್ತಾರ.
ನಾ ನೀನು ಹುಟ್ಟಿಸ್ದವನ?
ಅಪ್ಪ ಕೊಡ್ತೀನಿ ನೀವು ಒಂದಿಟ್ಟತ್ತಾರ ನನಗ ಕೊಳ್ಳ ತಾಳಿ ಕಟ್ಟಕ್ಕ.
ಹ್ಞೂ ಯವ್ವ ಏನ ಏ ನಿನ್ನ ನಾನು ಏ ಇವೇನ್ ಬೇ ಇವತ್ತು ನೋಡಿ, ಇದು ನೋಡಿದಿಲ್ಲ
ಹಂದಿ ಹಿಡೋದಾಗೈತಿ ನೋಡೋದು.
ಮೊದಲ ಮಂಗ್ಯ ಇದೊಂದು ಬದಾಮಿ ಇದು ಆಗೈತೆ. ಏ ನೀನ್ ನನ್ನ ಬಾಯ್ಲಿ ಮಮ್ಮಿ, ಅವ್ ಅವತ್ರ ಮಕ ನೋಡ ಅವತ್ರು.
ಅಪ್ಪಾಜಿ ಹೇಳಪ್ಪಾಜಿ.
ನಾ ಅದನ್ನಲ್ಲಿ ಬೇಕನ್ಸ್ತಿ ನೀನು ಚಲೋ.
ಎ ಅಂದ್ರ ನೀವ್ ಹೊಕ್ಕಿಯ?
ಏ ನೀನವನ
ನೀವ್ ಹೊಕ್ಕಿಯ?
ಏ ನಾ ನಿನಗೆ ಒಂದು ಚಲೋ ಗಂಡು ನೋಡೀನಿ
ಮತ್ ಅದೇನಂದ್ರ ಹೆಂಗ್ ಪಾಪ? ಎಲ್ಲನಪ್ಪ?
ಬತ್ತ.
ಮನ್ಯಾಗ ನೀರು ಕುಡಿಯಾಕ ತಗೋತಾರ ಗಿಂಡಿ, ಏನ್ ನಿಮ್ಮ ಅಣ್ಣನ ಆಕ್ಟಿಂಗ್ ಮಾಡೋ ತಿಂಡಿ. ಅಣ್ಣ ಅಣ್ಣ ಸೆಲೆಕ್ಟ್ ಆಯ್ದು, ಅಣ್ಣ ಸೆಲೆಕ್ಟ್ ಆಯ್ದು. ಏ ಬೆಂಕಿ ಬೆಂಕಿ.
ಇನ್ನು ಮುಂದೆ ನಮ್ಮ ಆಟ ನಡುದಿಲ್ಲ. ಕನ್ನಡ ಸಾಲಿ ಹೈಸ್ಕೂಲ ಮೂಲಿ ನೀ ಬರವಲ್ಲಿ, ನೈಟಿ ಕುಡಿದ ಹೊಡಿತಿನ ಜೋಲಿ, ನೈಟಿ ಕುಡಿದ ಹೊಡಿತಿನ ಜೋಲಿ, ಫಿಕ್ಸ್ ಆಗೈತು ಬಾರಿನ ಕೋಲಿ. ಮೊಟ್ಟ ಮೊದಲಿಗೆ ಮಾಡಿದ ಪ್ರೀತಿ ನನ್ನ ತಲೆಯಾಗ ಚಿಂತ ಉಳದೈತಿ, ಆಕಿ ಒಂದ ನೆನಪುಳದೈತಿ, ಸಾಲನ ಸೈಕಲ ಕಳದ ಹೋಗೈತಿ. ಕನ್ನಡ ಸಾಲಿ ಹೈಸ್ಕೂಲ ಮೂಲಿ ನೀ ಬರವಲ್ಲಿ, ನೈಟಿ ಕುಡಿದ ಒಲಿತಿನ ಜೋಲಿ, ಫಿಕ್ಸ್ ಆಗೈತು ಬಾರಿನ ಕೋಲಿ.
ಹೌದು.
ತಂಗಿ ಹೋದಲ್ಲ
ಏನ್ ನಿಂದ್ರವಲ್ಲ ಯಪ್ಪ ಇವ್ರು?
ಕರಿಯ ಅನ್ಲಿಕ್ಕೆ ಹದಿನಾರು ವರ್ಷ ಹುಟ್ಟಿ ತಮ್ಮನ ಕರ್ಗ ಐತಿ, ಮಾರಿ ಏನ್ ಉಳಿಬೇಕಪ್ಪ?
ನೀವು ಹೋಗಿ ಬಿಡ್ರಿ ನೀವು. ಏ ಸರಿ ನಡೀಗ ಹಂಗ
ಅಪ್ಪ ನಾವ್ ಅಲ್ಲೋ
ನೀ ನೀ ಕಾನೂನು ಕೈ ತಗೋಬೇಡ ಸಲ ತಡ್ಕೊ ಸರ್. ನೀ ಸೀಡ್ ಬನ್ನಿ ಅನಸ್ ಅನಸ್ ಅವ್ರು ಬೇಕಾ ಇವು ಬೇಕಾ?
ನನಗ ಅವರ ಪಾಡಿದ್ರ ಅನಿಸ್ತೈತಿ.
ಏ ನಿನ್ನವನ ಜವಾರಿ ಹೋರೈತದ ಹಳಿದ. ಏ
ಮಾ
I love you
ಈ ಓ
ಏ ನೀ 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 ಮಾತಾಡ್ ಬರ್ತಾರೆ. ಹಾ love you.
ಹ್ಮ್.
ಏ
ಅವ ಅನ್ನಾಕ್ತಾನಲ್ಲ ಯಪ್ಪ ಇವ.
I love you. You ಒತ್ತಬೇಡ. I love you.
ಅಂದ್ರ ಯಪ್ಪ ಯಾವನ್ ಮಾಡ್ತಾನಂತವ.
ಅಲ್ಲ ಅಲ್ಲ ಅವ ಮತ್ ಮಾಡವನವ ಅಲ್ಲ ನೋಡಿಲ್ಲ ಅವತ್ರದ್ದು ಏನಿತ್ತು? ಹುಲಿ ಐತಿ ರಾಜ ಹುಲಿ ಅಂದ್ಬೇಡ. ಟೀ ಟೀ ಡಿಸ್ಕ್ ಪಿಂಕ್
ನಾವ್ ಅಲ್ಲಿ ಬ್ಯಾರೆ ಮದ್ವೆ ಹಾಕಿನ, ಅವನ ಹಾಕಿನಿ ಅವನ ಹಾಕಿನಿ. ನೆಕ್ಸ್ಟ್ ಯಜಮಾನ್ರ ಅವ್ರ ಈಗ ಅಲ್ಲಿದಾನ ನೋಡು.
ಹೇಳ್ತು ಅವ್ನು ನೋಡ ಕಡತ ನಾನು.
ಹಾ ಅವ ಕರೆ ಮಾರಿ ಅವ. ಆ?
ಆ
ಏನ್ ಮಾಡ್ತಿ ಯಾಕೆ ಯಪ್ಪ ಇಲ್ಲೇ ಚಾಲು ಮಾಡಕತ್ತಿದೀವ.
ಏ ಅಪ್ಪಾಜಿ, ನೀ ಏನ್ ತಲೆ ಕೆಡಿಸ್ಬೇಡ, ನಿನಗ ಲಗ್ನ ಕೊಡ್ತೀನಿ, ನೀ ಏನ್ ತಲೆನ ಕೆಡಿಸ್ಬೇಡ ಅದನ್ನ.
ಏ
ಆಕಿ ಪಿಂಕ್ ಪೀಸ್ ಪಿಂಕ್ ಪಿರ ಮಾಡ್ಬೇಕಾ? ಒಂದ್ ಡ್ಯಾನ್ಸ್ ಹೊಡ್ಲ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏಕಲ್ಲ ನೀ ಹಗರಿಲ್ಲ,
ಏ ಸಿರಿನೇ ನಿನ್ನ ಮತ್.
ಎರಡು ದಿನ ಮಾಡು.
ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏಕಲ್ಲ ನೀ ಹಗರಿಲ್ಲ, ನನ್ನ ಪ್ರೀತಿಗೆ ನೀ ಒಲದಲ್ಲ. ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಓದಿ ಬಂದ ಹುಡುಗಿ ಮೈ ಮ್ಯಾಲ, ಆಡಕೊಂಡ ಬರತೀನಿ ಸ್ಟೈಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಓದಿ ಬಂದ ಹುಡುಗಿ ಮೈ ಮ್ಯಾಲ, ಆಡಕೊಂಡ ಬರತೀನಿ ಸ್ಟೈಲ. ನಿನ್ನ ಮ್ಯಾಲ ಹೋತ ನನ್ನ ಕ್ಯಾಲ, ನಿನ್ನ ಮ್ಯಾಲ ಹೋತ ನನ್ನ ಕ್ಯಾಲ, ಪುರವಾಸಿ ನನಗ ಸಿಕ್ಕಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಲಲ ಲಾ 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 ಲಾ.